YouTube. Hi, welcome back to our YouTube channel. ಆಗರ್ಭ ಶ್ರೀಮಂತ ತಂದೆ ಮಗನ ಮೇಲೆ ಕೇಸೊಂದು ಹಾಕಿ ತನಗೆ ತನ್ನ ಮಗನಿಂದ ಮಾಶಾಸನ ಬೇಕೆಂದು ಕೋರ್ಟನ್ನು ಕೇಳಿಕೊಂಡ. ನ್ಯಾಯಾಧೀಶರು, ತಾವೇ ಇಷ್ಟೊಂದು ಶ್ರೀಮಂತರಿದ್ದೀರಿ, ಮತ್ತೇಕೆ ಬೇಕು ಎಂದರು. ತಂದೆ, ಇಲ್ಲ ಸ್ವಾಮಿ, ನನಗೆ ನನ್ನ ಮಗನ ಕಡೆಯಿಂದ ಪ್ರತಿ ತಿಂಗಳು ಸ್ವಲ್ಪವಾದರೂ ಬೇಕೇ ಬೇಕು ಎಂದ. ಹಠಕ್ಕೆ ಬಿದ್ದ ತಂದೆಗೆ ನ್ಯಾಯ ಕೊಡಬೇಕೆಂದು ಆ ಮಗನನ್ನು ಕೋರ್ಟಿಗೆ ಬರಲು ಹೇಳಿದ ಜಡ್ಜ್ ಕೇಸ್ ಮುಂದಕ್ಕೆ ಹಾಕಿದರು. ಕೋರ್ಟ್ ನಿರ್ಧರಿಸಿದ ದಿನ ಮಗ ಬಂದು ಕಟಕಟೆಯಲ್ಲಿ ನಿಂತುಕೊಂಡ. ನಿಮ್ಮ ನ್ಯಾಯಾಧೀಶರು, ನಿಮ್ಮ ತಂದೆ ನಿಮ್ಮಿಂದ ಪ್ರತಿ ತಿಂಗಳು ಮಾಶಾಸನ ಕೇಳುತ್ತಿದ್ದಾರೆ, ಕೊಡಬೇಕಾಗುತ್ತದೆ ಅಂದರು. ಮಗ, ಸ್ವಾಮಿ, ಅವರಲ್ಲಿಯೇ ಧನ ಕನಕ ಆಸ್ತಿ ಹೇರಳವಾಗಿದೆ. ನ್ಯಾಯಾಧೀಶರು, ಮತ್ತೇಕೆ ಕೇಳುತ್ತಿದ್ದಾರೆ ಅಂತ ನಿಮಗೇನಾದರೂ ಗೊತ್ತಾ? ಮಗ, ಇಲ್ಲ ಸ್ವಾಮಿ. ನ್ಯಾಯಾಧೀಶರು, ಯಜಮಾನರೇ, ನೀವೇಕೆ ಹಠವಿಡಿದಿದ್ದೀರಿ? ತಂದೆ, ಸ್ವಾಮಿ, ಇದು ಹಠವಲ್ಲ, ನನ್ನ ಹಕ್ಕು. ನ್ಯಾಯಾಧೀಶರು, ಹೌದಾ, ಹೇಳಿ ಎಷ್ಟು ನಿರೀಕ್ಷಿಸುತ್ತಿದ್ದೀರಿ? ಪ್ರತಿ ತಿಂಗಳ ಎರಡನೇ ತಾರೀಕಿಗೊಮ್ಮೆ ಅವನೇ ಬಂದು ನೂರು ರೂಪಾಯಿ ಕೊಡಬೇಕು. ಕೋರ್ಟಿನಲ್ಲಿದ್ದ ವಕೀಲರೆಲ್ಲ ಗೊಳ್ಳೆಂದು ನಕ್ಕರು. ನ್ಯಾಯಾಧೀಶರು, ಸೈಲೆನ್ಸ್, ಸೈಲೆನ್ಸ್. ಸರಿ ಸ್ವಾಮಿ, ಕೊಡುತ್ತೇನೆ. ನ್ಯಾಯಾಧೀಶರು, ಕೊಡುತ್ತೇನೆಂದು ಒಪ್ಪಿಕೊಂಡಿದ್ದಾನೆ, ಮತ್ತೇನು ತಕರಾರು ಇಲ್ಲವಾ? ತಂದೆ, ಇಲ್ಲ ಸ್ವಾಮಿ, ಮತ್ತೇನಿಲ್ಲ, ಅಷ್ಟು ಕೊಟ್ಟರೆ ಸಾಕು. ನ್ಯಾಯಾಧೀಶರು ತೀರ್ಪು ಬರೆದು ಓದಿ ಮುಗಿಸಿದರು. ಕೋರ್ಟ್ ಕಲಾಪದ ಮುಕ್ತಾಯವನ್ನು ಮಾಡಿ ತಮ್ಮ ಆ್ಯಂಟಿಚೇಂಬರ್ ಒಳಗೆ ಆ ಶ್ರೀಮಂತನನ್ನು ಕರೆತರಲು ಹೇಳಿದರು. ಇವರು ಬಂದರು. ನ್ಯಾಯಾಧೀಶರು, ಅಲ್ಲ, ನೀವೇಕೆ ಕೇವಲ ನೂರು ರೂಪಾಯಿಯನ್ನೇ ಪ್ರತಿ ತಿಂಗಳು ಕೊಡಬೇಕೆಂದು ಕೇಳಿದ್ರಿ? ತಂದೆ, ಸ್ವಾಮಿ, ನನಗೆ ಅವನ ದುಡ್ಡಿನ ಅವಶ್ಯಕತೆ ಇಲ್ಲ. ನನಗೆ ಅವನೊಬ್ಬನೇ ಮಗ. ಚೆನ್ನಾಗಿ ಓದಿದ್ದಾನೆ. ದೂರದ ನಗರದಲ್ಲಿ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡುತ್ತಾನೆ. ನನ್ನನ್ನು ನೋಡಲು ಅವನು ಬರುವುದೇ ಇಲ್ಲ. ಆದರೆ ನನಗೆ ಅವನನ್ನು ತಿಂಗಳಿಗೊಮ್ಮೆಯಾದರೂ ನೋಡಬೇಕೆಂಬ ಆಸೆ. ಆ ಕಾರಣಕ್ಕಾಗಿ ಕೋರ್ಟ್ ಆದೇಶದಂತೆ ಅವ ನೂರು ರೂಪಾಯಿ ಕೊಡಲಿಕ್ಕಾದರೂ ತಪ್ಪದೇ ಬರಬೇಕಲ್ಲ, ಆವಾಗಲಾದರೂ ಅವನನ್ನು ಕಣ್ತುಂಬ ನೋಡಬೇಕೆಂದು ಕೋರ್ಟ್ ಮೂಲಕ ತಾಕೀತು ಮಾಡಿಸಿದೆ ಅಷ್ಟೆ. ಅಂದೇ ಕೋರ್ಟ್ಗೆ ಮೂರು ದಿನ ರಜೆ ಹಾಕಿ ಜಡ್ಜ್ ತಂದೆಗೆ ಫೋನ್ ಮಾಡಿ, ನಾನು ಊರಿಗೆ ಬರುತ್ತಿದ್ದೇನೆ, ಏನಾದರೂ ತರುವುದಿದೆಯಾ ಅಂದ. ಅತ್ತಲಿಂದ ಸಣ್ಣಗಿನ ಧ್ವನಿಯಿಂದ ಕೇಳಿಸಿದ್ದು, ನೀನು ಬಾರಪ್ಪ ಸಾಕು, ಬೇರೇನೂ ಬೇಕಿಲ್ಲ, ಎಷ್ಟು ದಿನ ಆಯಿತು ನಿನ್ನ ನೋಡದೆ. ಹಿರಿಯರಿಗೆ ಅನ್ನಕ್ಕಿಂತಲೂ ಅಪ್ಪುಗೆ ಮುಖ್ಯ, ಚಿನ್ನಕ್ಕಿಂತಲೂ ಕಾಳಜಿ ಮುಖ್ಯ ಅಲ್ವಾ? Thank you very much.